ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನೀವು ದೊಡ್ಡ ಮನ್ಸು ಮಾಡಿ ಪೂರ್ತಿ ವಿಡಿಯೋ ನೋಡಿದ್ರೆ ನನ್ನ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಫ್ರೀ ಇದ್ದರೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ತುಂಬ ಶಾರ್ಟ್ ಟೈಮಲ್ಲೇ ಇರುತ್ತೆ, ಫ್ರೀ ಇದ್ದರೆ ನೋಡಿ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗುರುವಾರದ ಲಾಗ್ ಆಗಿರುತ್ತೆ, ಕ್ರಿಸ್ಮಸ್ ದಿನದ್ದು. ಇವತ್ತು ಆಚೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಆಚೆ ಅಂದರೆ ಓರಿಯನ್ ಮಾಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಓರಿಯನ್ ಮಾಲ್ಗೆ ಮತ್ತು ಇಸ್ಕಾನ್ಗೆ ಹೋಗಬೇಕು ಅಂತ ಅಂದ್ಕೊಂಡು ಆಚೆ ಹೊರಟಿದ್ದೀವಿ. ಓರಿಯನ್ ಮಾಲಿಗೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಕ್ರಿಸ್ಮಸ್ ಸೆಲೆಬ್ರೇಷನ್ ಎಲ್ಲ ಅಲ್ಲೇ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿತ್ತು. ನಮಗೊಂದು ಚೇಂಜಸ್ ಥರ ಅಂತ ಕೂಡ ಅಂತ ಅನ್ನಿಸ್ತು. ನಾನು ಯಾವತ್ತೂ ಓರಿಯನ್ ಮಾಲ್ಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಸಖತ್ತಾಗಿತ್ತು ಫ್ರೆಂಡ್ಸ್ ವ್ಯೂಸ್ ಅಂತೂ ಅಲ್ಲಿ. ನೋಡಬೇಕು, ಈ ದಿನ ಎಲ್ಲ ಇರಬೇಕು, ಒಂದು ದಿನ ಪೂರ್ತಿ ಇರಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ನಾನು, ನನ್ನ ಮಗಳು ಮತ್ತು ನಮ್ಮ ಯಜಮಾನ್ರ ಜೊತೆ ಹೋಗಿದ್ವಿ.
ಏನಮ್ಮ ಇದು ನೋಡಮ್ಮ, ಯಾವ್ಯಾವ ಫ್ಲೋರಲ್ಲಿ ಏನೇನಿದೆ ಅಂತ ನೋಡ್ಕೊಬಿಡಮ್ಮ. ಫಸ್ಟ್ ನಾವು ಎಂಟ್ರೆನ್ಸಿಂದ ಬಂದಿಲ್ಲ, ಸೆಕೆಂಡ್ ಎಂಟ್ರೆನ್ಸಿಂದ ಬಂದಿದ್ದೀವಿ. ಹೋ, ಬಟ್ಟೆ ಹೋಗು, ನೋಡ್ತೀಯಾ? ನೋಡಕ್ಕೇನು ಕಾಸು ಕೊಡ್ಬೇಕಾ? ಬಾ ನೋಡು. ಏನಮ್ಮ, ನನ್ನ ಕಪ್ಪು ಹೊಡೆದಾಕದಲ್ಲ, ಹೊಸ ಕಪ್ ಕೊಡಿಸ್ತೀಯಾ? ಹ್ಞೂ, ಹೊಸ ಕಪ್ ಕೊಡಿಸ್ತೀಯಾ ಹೇಳು. ಯಾವುದು ಇದಾ? ಅದಾ? ಅದೇ ಕೊಡು. ಆಯ್ತಾ? ನಂದೊಂದು ಫೋಟೋ ತೆಗಿಯಮ್ಮ ಇಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ ಇಲ್ಲಿ ಫೋಟೋಸ್ ತೆಗೆದ್ರೆ.
ಚೆನ್ನಾಗಿ ತೆಗ್ದಿರಲ್ಲ ಅವರು.
ಆದರೆ ಎಲ್ಲ ತುಂಬ ಕಾಸ್ಟ್ಲಿ ಇದೆ ಫ್ರೆಂಡ್ಸ್, ಏನೇನು ತೊಗೊಳಕ್ಕಾಗಲ್ಲ, ಏನೂ ಇದು ಮಾಡೋಕ್ಕಾಗಲ್ಲ. ಅಲ್ಲಿ ನನಗೆ ಇಷ್ಟ ಆಗಿದೆ ಅಂದರೆ ವಾಚ್ ಅಷ್ಟೇ. ನನಗೆ ಇತ್ತೀಚೆಗೆ ವಾಚು ಮತ್ತು ಬ್ಯಾಸ್ಲೆಟ್ ಟೈಪ್ ಬಂದಿದೆಯಲ್ಲ, ವಾಚ್ ಹಾಕ್ಕೊಳ್ಳೋ ಕೈಗೇ ವಾಚು ಮತ್ತು ಬ್ಯಾಸ್ಲೆಟ್ ಬಂದಿದೆಯಲ್ಲ, ಅದಷ್ಟೇ ಇಷ್ಟ ಆಗಿದ್ದು. ಒಂದು ವಾಚ್ ಕೇಳಿದ್ದಕ್ಕೆ 19,000 ಹೇಳಿದ್ರು. ಇನ್ನೊಂದು ವಾಚ್ ಫುಲ್ ಸೆಟ್ ಕೇಳಿದ್ದಕ್ಕೆ 35,000 ಹೇಳಿದರು. ನನಗಿಷ್ಟ ಆಗಿದ್ದು ಅದೊಂದೇ ವಾಚು ಫ್ರೆಂಡ್ಸ್, ಅಷ್ಟು ಬಿಟ್ಟರೆ ಇನ್ಯಾವುದು ಇಷ್ಟ ಆಗಲಿಲ್ಲ. ಇಷ್ಟ ಆಗಲಿಲ್ಲ ಅಂದರೆ ಎಲ್ಲ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಆದರೆ ಅಷ್ಟೊಂದು ಕಾಸು ಕೊಟ್ಟು ತೊಗೊಳ್ಳೋಷ್ಟು ಇದು ಅಷ್ಟೊಂದು ದೊಡ್ಡವರೇನಲ್ಲ ನಾವು, ಮತ್ತು ಅಷ್ಟೊಂದು ನಮ್ಮ ಹತ್ರ ದುಡ್ಡು ಕೂಡ ಬಜೆಟ್ ಕೂಡ ಇಲ್ಲ. ನೋಡ್ಕೊಂಡು ಬಂದ್ವಿ, ಹೋಗಬೇಕು ಅಂತ ಹೋಗಿದ್ವಿ ಅಷ್ಟೇ ಹೊರತು ಏನೋ ಒಂದು ಮಕ್ಳಿಗೋಸ್ಕರ ನನ್ನ ಮಗಳಿಗೆ ಟ್ರಿಪ್ ಇತ್ತು ಕ್ರಿಸ್ಮಸ್ ಹಬ್ಬದ ದಿನವೇ. ಹಂಗಾಗಿ ನಾನು ಟ್ರಿಪ್ ಕರ್ಕೊಂಡು ಹೋಗಲಿಲ್ಲ ಅಂದರೆ ನಾನು ಹಿಂಗೆ ಓರಿಯನ್ ಮಾಲ್ಗೆ ಎಲ್ಲಿಗಾರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಅವಳಿಗೋಸ್ಕರ ಮಾಲಿಗೆ ಕರ್ಕೊಂಡು ಹೋಗಿ ಬಂದೆ. ಅದು ಬಿಟ್ಟರೆ ನಾವು ಅಲ್ಲೆಲ್ಲ ತೊಗೊಳ್ಳೋಷ್ಟು ದೊಡ್ಡ ಇದೇನಿಲ್ಲ ಫ್ರೆಂಡ್ಸಪ್ಪ. ತುಂಬ ಕಾಸ್ಟ್ಲಿ ರೇಟ್ ಇದೆ, ಅಂದರೆ ತುಂಬ ಚೆನ್ನಾಗಿದೆ, ಆದರೆ ಅಷ್ಟೇ ಕಾಸ್ಟ್ಲಿ ಕೂಡ ಇದೆ. ಕಾಸಿನ ತಕ್ಕನ ಕಜ್ಜಾಯ. ಅದು ಬದಲು 1 ಗ್ರಾಮ್ ಗೋಲ್ಡ್ ತೊಗೋಬೋದು ಅನ್ನಿಸ್ತು. ಅಲ್ಲಿ ತೊಗೊಳ್ಳೋ ಕೆಲವೊಂದು ಇದ್ರಿಗಿಂತ 1 ಗ್ರಾಮ್ ಗೋಲ್ಡ್ ತೊಗೋಬೋದು ಅನ್ನಿಸ್ತು. ಅಷ್ಟು ತುಂಬ ರೈಟ್ ಅಂತ ಅನ್ನಿಸ್ತು ಫ್ರೆಂಡ್ಸ್. ಅದರಲ್ಲಿ ನನಗೆ ಇಷ್ಟ ಆಗಿದ್ದಂದರೆ ಇದೊಂದೇ ವಾಚ್ ಮಾತ್ರ. ಎರಡು ವಾಚ್ ಮಾತ್ರ ಇಷ್ಟ ಆಯಿತು. ಆದರೆ ಇಷ್ಟರಲ್ಲಿ ಆ ಎರಡು ವಾಚಲ್ಲಿ ಒಂದು ವಾಚ್ ತೊಗೋಬೇಕು ಅನ್ನೋದೊಂದು ಮೈಂಡ್ ಸೆಟ್ ಐತೆ. ನೋಡೋಣ, ಇಷ್ಟರಲ್ಲೇ ತೊಗೋಬೇಕು. ತೊಗೊಂಡ್ರೆ ನಿಮ್ಮ ಜೊತೆ ಗ್ಯಾರಂಟಿ ಶೇರ್ ಮಾಡ್ಕೋತೀನಿ. ಹಾಗೆ ನಾವು ಹೋಗಿ ಒಂದು ರೌಂಡು ಎಲ್ಲ ಒಳಗಡೆ ಎಲ್ಲ ಓಡಾಡ್ಕೊಂಬಂದು ಅಲ್ಲೇ ಫೋಟೋಸ್ಗಳೆಲ್ಲ ತೊಗೊಂಡು, ನಾವೇನು ಪರ್ಚೇಸ್ ಮಾಡಲಿಲ್ಲ ಫ್ರೆಂಡ್ಸ್. ಸುಮ್ಮನೆ ನಿಮ್ಮ ಹತ್ರ ಇಲ್ಲದೆಲ್ಲ ಹೇಳೋದಲ್ಲ, ನಾವೇನೇನು ಪರ್ಚೇಸ್ ಮಾಡಿಲ್ಲ. ಸುಮ್ಮನೆ ಹೋದ್ವಿ, ಒಂದು ರೌಂಡ್ ಓರಿಯನ್ ಮಾಲ್ ಒಳಗಡೆ ಹೋಗಿ ತಿರುಗಾಡ್ಕೊಬಂದ್ವಿ. ಐಸ್ ಕ್ರೀಮ್ ತೊಗೊಂಡ್ವಿ, ಅದಿದು ಸಣ್ಣ ಪುಟ್ಟದ್ದು ತೊಗೊಂಡ್ವಿ, ತಿಂದ್ವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಪರ್ಚೇಸ್ ಗಿರ್ಚೇಸ್ ಎಲ್ಲ ಏನು ಮಾಡೋಕ್ಕೋಗಲಿಲ್ಲ. ತುಂಬ ರೈಟ್ ಜಾಸ್ತಿ. ಅದರ ಬದಲು ಗೋಲ್ಡ್ಗೆ ಹಾಕೋಣ, ಸುಮ್ಮನೆ ಅನ್ನೆಸೆಸರಿ ಅಷ್ಟೊಂದು ದುಡ್ಡು ಖರ್ಚು ಮಾಡೋ ಬದಲು ಗೋಲ್ಡ್ಗಾದರೂ ಹಾಕಿದ್ರೆ ಗೋಲ್ಡ್ ಆದರೂ ಇರುತ್ತೆ ಅಂತ ಅನ್ನಿಸ್ತು. ಬನ್ನಿ ನೋಡಿರಂತೆ.
ಹಾ, ಹಿಡಿತೀನಿ. ಬಾಯ್ ಮಾಡು.
ನಿಸರ್ಗ ಹೇಳೋ ಶಕುನ.
ಆದರೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ತುಂಬ ಚೆನ್ನಾಗೂ ಕೂಡ ಇತ್ತು. ನಮಗಂತೂ ನನಗೆ ತುಂಬ ಇಷ್ಟ ಆಯಿತು, ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು. ಅಂದರೆ ಅವಳಿಗೆ ಇದೇ ಫಸ್ಟು ಓರಿಯನ್ ಮಾಲ್ಗೆ ಅವಳು ಬಂದಿದ್ದು, ನಾನು ಇದೇ ಫಸ್ಟೇ ಓರಿಯನ್ ಮಾಲ್ಗೆ ಬಂದಿದ್ದು. ಇವಾಗ ನಮಗೆ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಎಲ್ಲಿ ಏನು ಅಂತ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ.
ಹಾ, ಹಿಡಿತೀನಿ. ಆಯ್ ಮಾಡು. ನಿಸರ್ಗ ಹೇಳೋ ಶಕುನ.
ಆದರೆ ಒಂದಕ್ಕಿಂತ ಒಂದೊಂದು ಫ್ಲೋರಲ್ಲಿ, ಒಂದೊಂದು ಫ್ಲೋರ್ಗಿಂತ ಒಂದು ಫ್ಲೋರಲ್ಲಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡೋಕ್ಕೆ ಎರಡು ಕಣ್ಗಳು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ಅದಾಗಿದ ತಕ್ಷಣ ನಾವು ಇಸ್ಕಾನ್ಗೆ ಹೋಗೋಣ ಅಂತ ಇಸ್ಕಾನ್ಗೆ ಹೊರಟ್ವಿ. ಇಸ್ಕಾನ್ ಅಂತೂ ಸಿಕ್ಕಾಪಟ್ಟೆ ರಶ್ ಇದೆ ಫ್ರೆಂಡ್ಸ್. ಅದು ತುಂಬ ಗ್ಯಾಪ್ ಆಗಿತ್ತು, ಒಂದು 6-7 ವರ್ಷ ಹೋಗಿರಲಿಲ್ಲ ನಾನು ಇಸ್ಕಾನ್ಗೆ. 6-7 ವರ್ಷದ ಮೇಲೆ ಇವಾಗಲೇ ಹೋಗ್ತಾಯಿರೋದು. ತುಂಬ ಜನ ಜಾಸ್ತಿ ಅನ್ನೋದಕ್ಕಿಂತ ಮತ್ತು ಮೊದಲಿಗಿಂತ ಇವಾಗ ಒಂದು ಸ್ವಲ್ಪ ಚೇಂಜಸ್ ಕೂಡ ಆಗಿದೆ. ತುಂಬ ಜನನೂ ಕೂಡ ಜಾಸ್ತಿ. ಅವತ್ತು ಇಸ್ಕಾನಲ್ಲಿ ಕ್ರಿಸ್ಮಸ್ ಇರೋದ್ರಿಂದ ಮಾಲಲ್ಲೂ ತುಂಬ ಜನ ಇದ್ದರು, ಇಲ್ಲೂ ತುಂಬ ಜನ ಇದ್ದರು, ಎಲ್ಲ ಕಡೆ ತುಂಬ ಜನ ಫ್ರೆಂಡ್ಸ್. ಇದೊಂದು ಇಸ್ಕಾನಲ್ಲಿ ನಾವು ವ್ಯೂಸ್ ಜೊತೆ ಒಂದು ಕ್ಲಿಪ್ ನಾನು ನನ್ನ ಮಗಳು ತೊಗೊಂಡ್ವಿ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು. ದೇವ್ರ ದರ್ಶನನೂ ಇಸ್ಕಾನಲ್ಲಿ ದರ್ಶನನೂ ಕೂಡ ಚೆನ್ನಾಗಾಯಿತು. ಅಲ್ಲಿಂದ ಮುಗಿಸ್ಕೊಂಡು ನಾವು ಪ್ರಸಾದ ತೊಗೊಂಡ್ವಿ. ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಪ್ರಸಾದ ಎಲ್ಲ ತಿಂದ್ಬಿಟ್ಟು ನಾವು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಸಮಸ್ಯೆಗಳು ಬಗೆಹರಿಸಿ ಒಂದು ಒಳ್ಳೇದು ಮಾಡಪ್ಪ ಅಷ್ಟೇ. ನಾವೇ ಅಂತಲ್ಲ, ಎಲ್ಲರೂ ಅಷ್ಟೇ ಅಲ್ವಾ ಫ್ರೆಂಡ್ಸು, ಒಂದು ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಅದರಲ್ಲೂ ನಾನು ಸ್ಪೆಷಲಾಗಿ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಕೇಳ್ಕೊಂಡಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಲಿ ಅಂತ. ನಿಮಗೂ ದೇವ್ರ ಹತ್ರ ರಿಕ್ವೆಸ್ಟ್ ಇದೆಯೋ ಹೆಂಗೆ ರಿಕ್ವೆಸ್ಟ್ ಕೊಟ್ಟಿದ್ದೀನಿ, ನಿಮ್ಮ ಹತ್ರನೂ ಹಾಗೆ ರಿಕ್ವೆಸ್ಟ್ ಕೊಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಮಾಡಿಸೋ ಜವಾಬ್ದಾರಿ ನಿಮ್ಮ ಕೈಲಿದೆ ಫ್ರೆಂಡ್ಸ್. ನೀವು ಮನ್ಸು ಮಾಡಿದ್ರೆ ಒಂದೇ ದಿನದಲ್ಲಿ ಮಾನಿಟೈಸೇಷನ್ ಆಗುತ್ತೆ. ಆದಷ್ಟು ಒಂಚೂರು ದೊಡ್ಡ ಮನ್ಸು ಮಾಡಿ ನನ್ನ ಚಾನಲ್ ಎಲ್ಲರಿಗೂ ಶೇರ್ ಮಾಡಿ, ಈ ಒಂದು ವಿಡಿಯೋ ಎಲ್ಲರಿಗೂ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಆಗ ಬೇಗ ಮಾನಿಟೈಸೇಷನ್ ಆಗುತ್ತೆ. ವ್ಯೂಸ್ ಜಾಸ್ತಿ ಬಂದರೆ ನನಗೆ ಬೇಗ ಮಾನಿಟೈಸೇಷನ್ ಆಗುತ್ತೆ. ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಏನೋ ಒಂದು ಸ್ವಲ್ಪ ಒಂಥರ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ಆದರೆ ಅಷ್ಟೊಂದು ಕಾಸು ಕೊಟ್ಟಿಲ್ಲ ತೊಗೊಳ್ಳೋಷ್ಟು ದೊಡ್ಡ ಇದೇನಿಲ್ಲ, ಇರೋದ್ರಲ್ಲೇ ತಕ್ಕ ಮಟ್ಟಿಗೆ ಇದ್ದೀವಿ ಅಷ್ಟೇ. ಸುಮ್ಮನೆ ಕೊಚ್ಕೋಬಾರ್ದು, ಜಂಬ ಕೊಚ್ಕೋಬಾರ್ದು. ನಮ್ಮ ಹತ್ರ ಏನಿದೆ ಅದರಲ್ಲಿ ನೆಮ್ಮದಿಗಿದ್ದೀವಿ ಫ್ರೆಂಡ್ಸ್. ಅಷ್ಟೊಂದು ದೊಡ್ಡ ದೊಡ್ಡದೆಲ್ಲ ಆಸೆ ಇಲ್ಲ. ವಾಚ್ ಒಂದು ತೊಗೋಬೇಕು ಅನ್ನೋ ಆಸೆ ಇದೆ, ನೋಡೋಣ ಮುಂದೆ ಆ ದೇವರೇನಾದರೂ ಕಂಡುಬಿಟ್ರೆ ಅಷ್ಟೇ. ಇವತ್ತಿನ ವ್ಲಾಗ್ ಹೀಗಿತ್ತು ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಏನಾದರೂ ಜಾಸ್ತಿ ಮಾತಾಡಿದರೆ, ಏನಾದರೂ ಬೇಜಾರು ಮಾಡಿದರೆ ಕ್ಷಮಿಸಿ. ಬನ್ನಿ ನೆಕ್ಸ್ಟ್ ವಿಡಿಯೋಗೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಆದಷ್ಟು ಈ ವಿಡಿಯೋ ಒಂಚೂರು ತಕ್ಕ ಮಟ್ಟಿಗಾದರೂ ನೋಡಿ, ಒಂಚೂರು ಇದು ಮಾಡಿ. ನನ್ನ ಮಗಳು ಆ ಥರ ಇದು ಮಾಡ್ಕೊಂಡಿದ್ದಾಳೆ ಫೋಟೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ವಿಡಿಯೋ ಈ ಥರ ಇತ್ತು ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for the watching friends. Bye. ಎಲ್ಲರಿಗೂ ಒಳ್ಳೆಯದಾಗಲಿ. Bye friends.